ಏನಪ್ಪ, ಏನು ಅಂದ್ಕೊಂಡಿದಿ? ಏನು ಸಂಗ್ಯಾ, ಏನು ಮಾಡ್ಲಿಕತ್ತಿದಿ? ಯಾವಾಗ ಬಂದ್ಯೋ ಊರಿಗೆ? ಹೆಂಗಿದ್ಯೋ? ಏನಿಲ್ಲಪ್ಪ, ಒಂದು ಊರಿಗೆ ಹೋಗಿದ್ದೆ ನೋಡು, ಅಲ್ಲಿ ನೋಡಿ ಹೆಂಗಾಗ್ಬಿಟ್ಟದ. ಅವನು ಹೇಳ್ದ, ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗೈತೆ ನೋಡಪ್ಪ. ಯಾಕೋ ಹಂಗೆ ಮಾತಾಡ್ತಿ? ಏನಿಲ್ಲ, ಅವನು ಭಾಳ ಕಿರಿಕಿರಿ ಕೊಡ್ಲಿಕತ್ತ ನೋಡು. ಏನು ಕಿರಿಕಿರಿ ಕೊಡ್ತಾನಪ್ಪ ನಿನಗೆ? ಏನಂತ ಹೇಳಿಯೋ ನನ್ನ ಕಷ್ಟ ನಿನಗೆ ಎಲ್ಲ ಹೇಳಬೇಕಪ್ಪ. ಮತ್ತೆ ಕಷ್ಟ ಅಂದಮೇಲೆ ಎಲ್ಲ ಇರೋದೇ ನೋಡು, ಹೇಳಬೇಕು ಕಷ್ಟ. ಏನು ಮಾಡ್ಬೇಕಂದ್ ಮಾಡಿದ್ ಮುಂದೆ ಅದು ಹೇಳ ನನಗೆ ಮೊದಲು. ಏನಿಲ್ಲಪ್ಪ, ಮುಂದೆ ನೋಡು, ಅವನಿಗೆ ಏನೋ ಒಂದು ಬುದ್ಧಿ ಕಲಿಸ್ಬೇಕಂತ ಮಾಡಿದ್ ನೋಡಪ್ಪ. ಅದು ಹೆಂಗೆ ಬುದ್ಧಿ ಕಲಿಸ್ತೀಯೋ ಅವನಿಗೆ? ನಿನಗೆ ಮೊದಲು ಬುದ್ಧಿ ಇಲ್ಲ, ಅವನಿಗೆ ಹೆಂಗೆ ಬುದ್ಧಿ ಕಲಿಸ್ತೀಯೋ? ಏನೋ ಹಿಂಗೆ ಮಾತಾಡ್ತಿ? ನನ್ನ ಗೆಳೆಯ ಹಿಂಗೆ ಚಡ್ಡಿ ದೋಸ್ತಾಗಿ ಹಿಂಗೆ ಮಾತಾಡ್ತಾರ ಯಾರು? ಸಹಾಯ ಮಾಡೋದು ಬಿಟ್ಟು ನೀನು ನಿನ್ನಂತನೇ ಏನು ಸಹಾಯ ಮಾಡಬೇಕು? ತಮಗೆ ತಾವು ಯಾರು ಸಹಾಯ ಮಾಡ್ಕೋದಿಲ್ಲ, ಅವ್ರಿಗೆ ಯಾರು ಸಹಾಯ ಮಾಡೋದಿಲ್ಲ ನೋಡು ಜಗತ್ತಾಗ. ಏನು ಕೊಡಿದಿ? ಮೋಸಗಾರಿ ಮೋಸನೇ ಆಗುತ್ತೆ, ಗೊತ್ತಿಲ್ಲ. ಏನೋ ಮಂಗ್ಯ ಬಂದೇನೋ ಮತ್ತೆ, ಎಲ್ಲಿ ಹೋಗಿದ್ದು ಇಷ್ಟು ದಿವಸ? ಏ ಇಲ್ಲ ಬುದ್ಧಿ, ಎಲ್ಲೋ ಒಂದು ಕಡೆ ಓಡಾಡ್ಲಿಕ್ಕೆ ಹೋಗಿದ್ದು ನೋಡ್ರಿ. ಹೆಂಗೇನು ಮತ್ತೇನು ಲಗ್ನ ಆಗ್ತಿಂದಿದ್ದಿ, ಏನಾಯ್ತು? ಲಗ್ನ ಆಯ್ತೇನಿಲ್ಲ? ಏ ಇಲ್ಲ ಇಲ್ಲ, ಲಗ್ನಿನ ಆಗಿಲ್ಲ ನೋಡ್ರಿ, ಹುಡುಗಿ ನೋಡೋದು ನಡೆದು. ಏ 3 ವರ್ಷ ಆಯ್ತು ಅದೇ ಹೇಳಿಗತ್ತಿಯಲ್ಲೋ. ಹುಡುಗಿ ನೋಡ್ತೀನಿ ಹುಡುಗಿ ನೋಡ್ತೀನಿ ಅಂತೆ ಕಡೆಗೆ ಕೈ ಕೊಟ್ಟೇನು ಮತ್ತೆ? ಏ ಹಂಗೇನಿಲ್ರಿ, ಹುಡುಗಿ ನೋಡೋದು ನಡೆದು ನೋಡ್ರಿ, ಮನೆಗೆಲ್ಲ ಸರಿ ಹೋಗ್ಬೇಕಲ್ಲ, ಮತ್ತೆ ಏನು ಮಾಡ್ಬೇಕು ಅದಕ್ಕೆ? ಹಿಂಗಲ್ಲ. ಏನೋ ಸಂಗಣ್ಣ, ಎಲ್ಲಿ ಹೋಗಿದ್ದು ಇಷ್ಟು ದಿವಸ? ಏ ಹಂಗೇನು ಕೇಳಬೇಡಪ್ಪ, ನಾನು ಹಂಗಿಲ್ಲ. ಆದರೆ ಇದು ಏನೋ ಹೊಸದಾಗಿ ಬಂದದಂತ ನೋಡಪ್ಪ, ಅದು ಗಾರ್ಡನಿಂಗು ಇದು ಏನು ಅಂತಂತಾರೆ ನೋಡಪ್ಪ, ಪ್ರಾಕೃತಿಕ ಸಮ್ಮೇಳನ ಅದು ಏನು ಅಂತಾರೆ ನೋಡಪ್ಪ, ಅದಕ್ಕೆ ಹೋಗಿದ್ದು ನೋಡಪ್ಪ ನಾನು. ಅದು ಎಲ್ಲಿತ್ತು? ಅದು ನೋಡ್ರಿ ನಮ್ಮ ಹಳ್ಳಿಯೂರು ದೂರ ಇತ್ತು ನೋಡ್ರಿ, ಬೆಂಗಳೂರು ಹತ್ರ ಒಂದು ಯಾವುದೋ ಒಂದು ಊರು ಬರುತ್ತೆ, ಆ ಊರ ಹತ್ರ ಇತ್ತು ನೋಡ್ರಿ. ಹೌದೇನು? ಏನೇನಾಯ್ತಪ್ಪ ಅಲ್ಲಿ? ಅಲ್ಲಿ ನೋಡ್ರಿ, ಬೆಳೆ ಹೆಂಗೆ ಬೆಳಿಬೇಕು, ಮತ್ತು ಕಟಾವು ಹೆಂಗೆ ಮಾಡಬೇಕು, ಯಾವ ಬೆಳೆ ಎಲ್ಲಿ ಬೆಳಿಬೇಕು, ಹೆಂಗೆ ಬೆಳಿಬೇಕು, ಏನೇನು ಹಾಕ್ಬೇಕು ಅದಕ್ಕೆ ಎಲ್ಲ ಸರಿ ಹೇಳ್ಕೊಟ್ರು ನೋಡ್ರಿ. ಹೌದೇನ್ರಿ? ಎಷ್ಟು ಜನ ಬಂದಿದ್ರಪ್ಪ ಅಲ್ಲಿ? ಅಲ್ಲಿ ನೋಡ್ರಿ ಒಂದು 500 ಜನ ಇರ್ಬೋದು ನೋಡ್ರಿ ಮೋಸ್ಟ್ಲಿ. ಹೌದೇನಪ್ಪ? ಮತ್ತು ನೀನೇನು ಕಲ್ತು ಬಂದ್ಯಪ್ಪ? ನನಗೂ ಸ್ವಲ್ಪ ತಿಳಿತು ನೋಡ್ರಿ. ಸ್ವಲ್ಪ ಯಾಕೋ ಚಲೋ ಕಲಿಬೇಕಾಗಿತ್ತು. ಏನ್ರಿ ಒಂದು ವಾರದಾಗ ಏನು ಫುಲ್ ಕಲೀಲಿಕ್ಕಾಗುತ್ತೆ? ಎಷ್ಟು ನಮ್ಗೆ ಯೋಗ್ಯತೆ ಇರ್ತದೆ ಅಷ್ಟು ಕಲ್ತೀನಿ ನೋಡ್ರಿ.
ಅವ್ರವ್ರ ಯೋಗ್ಯತೆ ಮಾಡಿರ್ತದೆ ನೋಡ್ರಿ. ಹೌದೇನು? ಮತ್ತು ಈಗ ಮುಂದೇನು ಮಾಡ್ಬೇಕಂತ ಮಾಡಿದಪ್ಪ? ಈಗ ನಾನು ಹನಿ ನೀರಾವರಿ ಅಂತೇನೋ ಅಂದ್ಕೊಂಡಾರಪ್ಪ, ಅದು ಬೆಳೆ ಹಾಕ್ಬೇಕಂತ ಮಾಡೀನಿ ನೋಡ್ರಿ. ಓ, ಭಾಳ ಒಳ್ಳೆ ಕೆಲಸಪ್ಪ. ಹನಿ ನೀರು ಅಂದ್ರೆ ನೀರು ಉಳಿತಾಯ ಮಾಡೋದು ನೋಡಪ್ಪ. ಅದ್ರ ಬಗ್ಗೆ ಭಾಳ ಜನ ಹೇಳ್ತಾ ಇದ್ದಾರೆ. ಈ ನೋಡು, ಎಲ್ಲ ನೀರಿಗೆ ಭಾಳ ತೊಂದರೆ ಆಗಿದೆ ಎಲ್ಲ ಕಡೆ, ಅದಕ್ಕೆ ಹನಿ ನೀರಾವರಿ ಮಾಡೋದು ಭಾಳ ಮುಖ್ಯ ಅದ ನೋಡಪ್ಪ. ಹೌದೇನು? ಮತ್ತು ಮುಂದೆ ನೀವೇನು ಬೆಳಿಬೇಕಂತ ಮಾಡಿರಿ? ನಿಮ್ಮದು ದೊಡ್ಡ ಹೊಲ ಗದ್ದೆಗಳು ಇದೆ, ಎಲ್ಲ ಇದೆ, ನಿಮ್ಮ ನೀರಾವರಿ ಇದೆ. ಈಗ ನೋಡಪ್ಪ, ನಾವು ತೆಂಗು ಹಾಕೀವಿ, ಒಂದು 50 ತೆಂಗಿನ ಗಿಡ ಇದೆ. ಮತ್ತು ತೋಟಗಾರಿಕೆಯಲ್ಲಿ ಹಣ್ಣಿನ ಗಿಡ ಹಾಕಿ, ಸಪೋಟ ಹಾಕಿನಿ, ಲಿಂಬೆಹಣ್ಣು ಹಾಕೀನಿ, ಮಾವಿನ ಹಣ್ಣು ಹಾಕೀನಿ. ಮತ್ತು ಕೆಲವೊಂದು ವಿಶೇಷ ಹಣ್ಣುಗಳು ಹಾಕಿದ್ದೀನಿ. ಆಮೇಲೆ ತರಕಾರಿಗಳಲ್ಲಿ ಸೌತೆಕಾಯಿ, ಬೆಂಡೆಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇವೆಲ್ಲ ಇದ್ದೇ ಇರ್ತವೆ. ಕೆಲವೊಂದು ಬಳ್ಳಿಗಳು ಹಾಕಿದ್ದೀನಿ, ಕುಂಬಳಕಾಯಿ ಬಳ್ಳಿ, ಹಾಗಲಕಾಯಿ ಬಳ್ಳಿ, ಪಡವಲಕಾಯಿ ಕೆಲವೊಂದು ಹಾಕಿದ್ದೀನಿ ನೋಡಪ್ಪ. ಎಲ್ಲ ಸೇರೊಂದು 20 ಎಕರೆ ಇದೆ ನೋಡಪ್ಪ. ಆ 20 ಎಕರೆದಲ್ಲಿ ಮಾಡ್ಕೊಂಡಿದ್ದೀನಿ. ಆದಾಯ ಬರುತ್ತೆ. ಒಂದು 10-15 ಜನ ಆಳುಗಳಿದ್ದಾರೆ, ಎಲ್ಲ ಕೆಲ್ಸಕ್ಕೆ ಬೇಕಾಗುತ್ತಲ್ಲ. ಅವರು ಗೊಬ್ಬರ ಹೊಡಿತಾರೆ, ಇದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇದು ಮಾಡ್ಕೊಂಡಿದ್ದೀನಿ ನೋಡಪ್ಪ. ನಂದು ಲಗ್ನ ಆಗಿ 2 ವರ್ಷ ಆಗ್ಯದ, ಒಂದು ಮಗುವೂ ಅದ. ಮತ್ತು ಮತ್ತು ತಂದೆ ತಾಯಿನೂ ಅಲ್ಲೇ ಇರ್ತಾರೆ, ಅಪ್ಪ ಅಮ್ಮ ಇದ್ದಾರೆ. ಮತ್ತು ಅಣ್ಣ, ಇಬ್ಬರು ಅಣ್ಣಂದರು ಅವ್ರು ಬೇರೆ ಊರಾಗಿರ್ತಾರೆ ನೌಕರಿ ಮಾಡಿಕೊಂಡು. ಅವರಿಗೂ ಲಗ್ನ ಆಗಿ ಅವ್ರಿಗೆ ಮಕ್ಕಳಾಗ್ಯಾವ ನೋಡಪ್ಪ. ಹಿಂಗದ ಸಂಸಾರ. ನಿಂದೇನಾಯ್ತೋಪ್ಪ ಸಂಗಣ್ಣ? ನಂದು ನೋಡಪ್ಪ, ನಾನು ಬಿಸ್ನೆಸ್ ಅಂತ ಹೋಗಿದ್ದೆ ಬೇರೆ ಊರಿಗೆ. ಊರಾಗ ಏನು ಸರಿ ಬರಲಿಲ್ಲಪ್ಪ, ಅದು ಯಾಕೋ ಮೋಸ ಮಾಡ್ತಾರೆ ಅನ್ನಿಸ್ತು. ಮತ್ತು ವಾಪಸ್ ಹಳ್ಳಿಗೆ ವಾಪಸ್ ಬಂದುಬಿಟ್ಟೆ. ಇಲ್ಲೇ ಒಂದು ಏನೇನೋ ಮಾಡ್ಬೇಕು ಅಂದ್ಕೊಂಡಿದ್ದೆ ನೋಡಪ್ಪ. ಭಾಳ ಒಳ್ಳೆ ಕೆಲಸ ಮಾಡ್ದೆ. ಹೆಂಗಾದ್ರೆ ನಾನು ನಿನ್ನ ಸ್ನೇಹಿತನೇ ಇದ್ದೀನಿ, ನನ್ನ ಸರಿನೇ ಯಾಕೆ ನೀ ಕೂಡಬಾರ್ದು? ನೀನು ಒಳ್ಳೆ ಒಳ್ಳೆ ಕೆಲಸ ಕಲಿಸ್ಕೊಡ್ತೀನಿ. ಏನಪ್ಪ ಅಂತ ಒಳ್ಳೆ ಕೆಲಸ ನನಗೆ ಬರೋಂಥದ್ದು ಹೇಳು ನೀನು. ಮತ್ತು ಬರ್ಲಾರ್ದು ಹೇಳೋದು ಬಂದು ಬರ್ಲಾರ್ದು ಮಾಡೋದು ನನಗೆ ಪ್ರಯೋಜನ ಆಗೋದಿಲ್ಲ. ಓ, ನೀನು ಬರೋಂಥದ್ದು ಹೇಳ್ತೀನಪ್ಪ, ಬರ್ಲಾರ್ದು ಯಾಕೆ ಹೇಳ್ತೀನಿ ಹೇಳು. ನಿನ್ನ ಗೆಳೆಯ ಇದ್ದ, ಹಳೆ ಗೆಳೆಯ ಇದ್ದೀನಿ ನಾನು, ಚಡ್ಡಿ ದೋಸ್ತಿದ್ದಿ, ನಿನಗೆ ಹೆಂಗೆ ಬಿಡ್ತೀನಪ್ಪ? ಓ, ಭಾಳ ಭರಮಣ್ಣ, ಚಲೋ ಆಯ್ತಪ್ಪ ನೀ ಹೇಳಿದ್ದು. ನೋಡು, ಕಟಾವು ಮಾಡ್ತಾರಲ್ಲ, ಅದಕ್ಕೊಂದು ಸಹಾಯಕ್ಕೂ ಬೇಕೇ ಆಗ್ಯದ. ಮ್ಯಾನೇಜರ್ ಅಂತ ಪೋಸ್ಟ್ ಖಾಲಿ ಇದೆ, ಅವ್ರಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಸ್ವಲ್ಪ ಕಲ್ತು ಕೊಟ್ಬಿಟ್ರೆ ಆಯ್ತು ನೋಡು. ಈಗ ತಿಂಗಳಿಗೆ ಒಂದು 15-20 ಸಾವಿರ ಅಂತೂ ಬರೇ ಬರುತ್ತೆ. ಓ, ಭಾಳ ಒಳ್ಳೇದಾಯ್ತು ಬಿಡು, ಭಾಳ ಚಲೋ ಆಯ್ತು. ಹಂಗಾದ್ರೆ ನಾನು ಲಗ್ನ ಆಗ್ಬೇಕಂತ ಮಾಡಿದ್ದೆ, ಚಲೋನೇ ಆಯ್ತು. ಹಳ್ಳಿ ಊರಿನಾಗಿದ್ದರೆ ಎಲ್ಲ ಸರಿ ಹೋಗುತ್ತೆ. ಆಯ್ತು ನೋಡಪ್ಪ, ಒಳ್ಳೇದಾಗಲಿ. ಮತ್ತು ಇನ್ನು ಮುಂದೆ ನೀನೇನು ಮಾಡ್ಬೇಕಂತ ನೋಡಿಯೋ? ನಾನು ನೋಡಪ್ಪ, ಊರಿಗೆ ಹೋಗ್ಬೇಕಂತ ಮಾಡೀನಿ. ಸದ್ಯಕ್ಕೆ ದಸರಾ ಹಬ್ಬ ಬಂದದ, ಎಲ್ಲ ಸರಿ ಮಾಡ್ಕೋಬೇಕು. ಮತ್ತೆಲ್ಲ ರೆಡಿ ಸಿದ್ಧ ಮಾಡ್ಕೋಬೇಕಾಗ್ಯದ. ಎಲ್ಲ ಎಲ್ಲ ಊರ್ನಾಗ ಬರ್ತಾರೆ ಜನ, ನವರಾತ್ರಿ ನಡೀತದೆ, ಇದು ಮಾಡುತ್ತೆ. ಮತ್ತು ವೆಂಕಟರಮಣ ಗುಡಿ ವಿಶೇಷ ಇರುತ್ತೆ, ಎಲ್ಲ ಎಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ. ಹೌದಪ್ಪ, ನಮ್ಮೂರಿಗೆ ನಾವು ಹೋಗ್ಬೇಕು, ಅಲ್ಲಿ ಹನುಮಾನ್ ದೇವ್ರ ಗುಡಿ ಇದ್ದಾನೆ, ಎಲ್ಲ ಭಾಳ ವ್ಯವಸ್ಥಿತವಾಗಿ ಮಾಡ್ಬೇಕಾಗ್ಯದ. ಅದಕ್ಕೆ ಮತ್ತೆ ಹೋಗ್ಬೇಕಲ್ಲ.
ಮತ್ತು ಇನ್ನೊಂದು ಕೆಲಸನೂ ಅದಪ್ಪ, ಏನೋ ಒಂದು ಇದು ಆಗ್ಯದಂತಲ್ಲಪ್ಪ, ಮಗುರ ಕಿರಿಕಿರಿ ಆಗ್ಯದ, ಅದ್ರ ವಿಚಾರ ಬೇಡಪ್ಪ ಈಗ, ಅಂಥ ವಿಚಾರನ ಮಾತಾಡೋದು ನೋಡಪ್ಪ ಹೆಚ್ಚು. ಭಾಳ ಒಳ್ಳೆಯ ಕೆಲಸ ನೋಡಪ್ಪ. ಅವೆಲ್ಲ ಪಬ್ಲಿಕ್ಕಾಗಿ ಮಾತಾಡಬಾರ್ದು, ಸಾರ್ವಜನಿಕ ಸ್ಥಳದಲ್ಲಿ ಇವೆಲ್ಲ ಮಾತಾಡಬಾರ್ದು. ಅದಕ್ಕೆ ಅದು ಬ್ಯಾಡ ಈ ವಿಚಾರ. ನಮ್ಮ ಸಾಮಾನ್ಯ ವಿಚಾರಗಳು ಅಷ್ಟೇ ನಾವು ಮಾತಾಡಬೇಕು ನೋಡಪ್ಪ. ಅದೇ ಈಗಿನ ಕಾರ್ಯಪ್ರವೃತ್ತಿ ಅಂತ ಹೇಳ್ತಾರೆ. ಅದಕ್ಕೆ ನೀನು ಮಾತಾಡೋದು ಒಳ್ಳೆಯದೇ ಆಯಿತು. ಇನ್ನು ಮುಂದೆ ನಾವು ಹೀಗೆ ನಾಲ್ಕು ಜನ ಸ್ನೇಹಿತರಾಗಿ ಇದ್ರಾಯಿತು. ಹೌದು ನೋಡಪ್ಪ ಪರಮಣ್ಣ, ಸಂಗಣ್ಣ, ಏನಪ್ಪ ನೀನೇನಂತಿ? ಹೌದು ನೋಡ್ರಿ ಸ್ವಾಮಿ, ನಂದು ಹಂಗೆ ಅದು. ನಾನು ಸ್ನೇಹಿತ ಅಂತಂದ್ರೆ ಏನೋ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ಬೇಕು ಹಳ್ಳಿಯವರು, ಅದಕ್ಕೆ ಬಂದಿದ್ದೀನಿ ಮತ್ತೆ ವಾಪಸ್ಸು. ಅದಕ್ಕೆ ಮತ್ತು ಹಿಂಗೆ ಆಗ್ತದೆ ನೋಡ್ರಿ, ಏನು ಮಾಡಬೇಕು ಅದು ಎಲ್ಲ ಮಾಡ್ತೀನಿ, ಮಾಡಿಸ್ತೀರಿ ಅಷ್ಟೇ. ನೀವು ಏನು ಮಾಡಿಸ್ತೀರಿ ನಡಿಯಪ್ಪ, ನಿಮ್ದ್ರೊಳಗೆ ನಾ ಸೇರ್ಬೇಕಂದ್ರೆ ಅದಕ್ಕೂ ಸರಿ, ನಾನು ಹೋಗಂದ್ರೆ ಹೋಗ್ತೀನಿ. ಏ ಹಾಗೇನಿಲ್ಲಪ್ಪ, ಮೊದಲಿಂದ ಗೊತ್ತಿದ್ದ ಮನುಷ್ಯ ಇದ್ದೀನಿ, ನಿಮ್ಮಂಥವನಿಗೆ ಕಳ್ಕೊಂಡ್ರೆ ನನಗೆ ಭಾಳ ನಷ್ಟ ಭಾಳ ಆಗುತ್ತೆ. ಅದಕ್ಕೆ ನಿನ್ನ ಕಳ್ಕೊಲಿಕ್ಕೆ ನಾನು ತಯಾರಿಲ್ಲ, ನೀ ಇಲ್ಲೇ ಇದ್ಬಿಡು. ನೀನು ಊಟ ಬಟ್ಟೆ ಹೊಟ್ಟೆ ಎಲ್ಲ ಹಾಕುತ್ತೀನಿ, ಎಲ್ಲ ಸರಿ ಆಗುತ್ತೆ. ತಿಂಗ್ಳಿಗೊಂದು 5,000 10,000 ಅಷ್ಟು ಕೊಟ್ರೂ ಆಯಿತು, ಆಗತ್ತೆ ಬಿಡು, ಏನು ತೊಂದರೆ ಇಲ್ಲ. ಲಗ್ನ ಆಗಿ ಬೇರೆ ಬಂದ್ಬಿಟ್ಟಿದೆ, ಹೀಗಾಗಿ ನಿನಗೂ ಇಲ್ಲೇ ಒಂದು ಆಶ್ರಯ ಸಿಕ್ಕಂಗೆ ಆಗುತ್ತೆ, ನಮಗೂ ಒಂದು ಆಶ್ರಯ ಆಗುತ್ತೆ, ನನಗೂ ಅನುಕೂಲನೂ ಆಗುತ್ತೆ. ತಂದೆ ತಾಯಿ ವಯಸ್ಸಾದವ್ರಂತ ಅಂತ ಬೇರೆ ಅಂತಿ. ಮತ್ತು ಅದಕ್ಕೆ ಸರಿ ನೋಡಪ್ಪ, ಓಕೆ, ಎಲ್ಲರೂ ಸರಿನಪ್ಪ, ಇದಕ್ಕೆ ಒಪ್ಪಿಗೆನ ಎಲ್ಲರಿಗೆ? ನಾವು ನಾಲ್ಕು ಜನ ಒಟ್ಟಿಗೆ ಇದ್ರೆ ಆಯಿತು. ಅವ್ರವ್ರ ಸಹಾಯ ಅವ್ರವ್ರು ಮಾಡ್ಕೋಬೇಕು, ಅನುಕೂಲ ಮಾಡ್ಕೋಬೇಕು. ಮತ್ತು ಯಾರು ತೊಂದರೆ ಬಂದರೆ ಒಬ್ಬರು ಸಹಾಯ ಮಾಡೋಂಗಿರ್ಬೇಕು ನೋಡಪ್ಪ ಸ್ಥಿತಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನು ತೊಂದರೆ ತೊಗೋಬ್ಯಾಡ್ರಿ. ಬಟ್ ಇದೇ ನಮ್ಮದು ಕೊನೆ ಮೀಟಿಂಗ್ ಏನಲ್ಲ, ಮತ್ತು ವಾರಕ್ಕೊಂದ್ಸರಿ ನಾವು ಸೇರ್ಬೇಕು ನೋಡ್ರಪ್ಪ, ಹಿಂಗೆ ಮೀಟಿಂಗ್ ಮಾಡ್ಬೇಕು. ನಮ್ಮ ನಮ್ಮ ಅನುಕೂಲಗಳು ಏನೇನಾಗ್ಯಾವ, ಅನಾನುಕೂಲ ಏನೇನಿದೆ, ಅವರು ಒಬ್ರೊಬ್ಬರು ಕಷ್ಟ ನಷ್ಟ ಹೇಳ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಏನಿಲ್ಲ, ಎಲ್ಲ ಸರಿನಪ್ಪ? ಓಕೆ, ಎಲ್ಲ ಪರಮಣ್ಣ ಸಂಗಣ್ಣ ಬರ್ತೀನಿ ನೋಡಪ್ಪ, ನಾವು ಬರ್ತೀವಿ ನೋಡ್ರಪ್ಪ. ಆಯ್ತು, ಹೋಗಿ ಬರಮ್ಮ. ಹಾಂ, ಧನ್ಯವಾದಗಳು ಎಲ್ಲರಿಗೆ.